ಹಾಯ್ ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಅಂದ್ಕೊಂಡಿದ್ದೀನಿ ಎಲ್ಲರೂ ಚೆನ್ನಾಗಿದ್ದೀರಾ, ಖುಷಿಯಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ನೋಡಿಬಿಟ್ಟು ಹೇಳ್ತಾ ಇದ್ದೀರಾ ಅಲ್ವಾ, ಇವತ್ತೇನೋ ಒಂದು ಹೊಸದಾಗಿ ಪೆನ್ಸಿಲ್ ಮತ್ತು ರಬ್ಬರ್ ಕಥೆನ ಹೇಳ್ತಾ ಇದ್ದಾರೆ ಅಂತ. ಹೌದು, ಸಾಮಾನ್ಯವಾಗಿ ನಮಗೆ ನಿಮಗೆ ಎಲ್ರಿಗೂ ಗೊತ್ತೇ ಇದೆ, ಈ ಪೆನ್ಸಿಲು ಈ ರಬ್ಬರು ಒಂದೊಳ್ಳೆ ಸ್ನೇಹಿತರು ಅಲ್ವಾ. ಪೆನ್ಸಿಲ್ ಅನ್ನೋ ಒಂದು ಫ್ರೆಂಡ್ ಜೊತೆ ರಬ್ಬರ್ ಅಂತ ಇನ್ನೊಂದು ಫ್ರೆಂಡ್ ಇರಲೇಬೇಕು ಅನ್ನೋದು ಸಾಮಾನ್ಯವಾಗಿ ನಮಗೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇರುವಂಥದ್ದು ಅಲ್ವಾ. ಹಾಗೆ ನಾನು ಅದಕ್ಕೆ ಇನ್ನೊಂದು ವಿಶೇಷವಾದ ಕತೆ ಹೇಳ್ತಾ ಹೋಗ್ತಾ ಇದ್ದೀನಿ ಅದ್ರ ಜೊತೆನೆ. ಸೊ ಕೊನೆಯವರೆಗೂ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ. ನಾನು ಆಗಲೇ ಹೇಳಿದೆ, ಒಂದು ಫ್ರೆಂಡು ಒಂದು ಫ್ರೆಂಡ್ಸ್ ಇರ್ತಾರೆ, ರಬ್ಬರ್ ಮತ್ತು ಪೆನ್ಸಿಲ್ ಅಂತ ಅಲ್ವಾ. ಸೊ ಹಾಗಿದ್ದಾಗ ಈ ಪೆನ್ಸಿಲ್ ಕೆಲಸ ಏನಪ್ಪ ಅಂದರೆ ಏನೇನೋ ಬರೆಯೋದು, ಏನೇನೋ ಗೀಚೋದು ಅಲ್ವಾ. ಹಾಗೆ ಆ ರಬ್ಬರ್ನ ಕೆಲಸ ಏನಪ್ಪ ಅಂತ ಅಂದರೆ ಪೆನ್ಸಿಲ್ ಮಾಡಿರೋ ತಪ್ಪನ್ನು ಅಳಿಸಾಕೋದು ಅಥವಾ ಒರೆಸೋದು ಅಲ್ವಾ. ಸೊ ಹೀಗೆ ಪೆನ್ಸಿಲ್ ಅನ್ನೋದು ಏನೋ ಬರೆದು ಏನೋ ಗೀಚೋದು, ರಬ್ಬರ್ ಅನ್ನೋದು ಅದನ್ನು ಅಳಿಸಾಕಿ ಮತ್ತೆ ಅದನ್ನು ಸರಿಪಡಿಸೋ ಕೆಲಸನ ದಿನೇ ದಿನೇ ಮಾಡ್ತಾ ಇರತ್ತೆ ಆಯಿತಾ. ಸೊ ಹೀಗಿದ್ದಾಗ ಒಂದಿನ ಸಡನ್ನಾಗಿ ಪೆನ್ಸಿಲ್ ಏನಪ್ಪ ಮಾಡ್ತು ಅಂದರೆ ರಬ್ಬರ್ಗೆ ಸಾರಿ ಫ್ರೆಂಡು ಅಂತ ಹೇಳಿಬಿಡ್ತು ಆಯಿತಾ. ಪೆನ್ಸಿಲ್ ಅನ್ನೋದು ರಬ್ಬರ್ಗೆ ಸಾರಿ ಫ್ರೆಂಡು ಅಂತ ಹೇಳಿದ ತಕ್ಷಣ ರಬ್ಬರ್ಗೆ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ. ಏನಿವತ್ತು ನನ್ನ ಫ್ರೆಂಡ್ ಪೆನ್ಸಿಲ್ ನನಗೆ ಸಾರಿ ಕೇಳಿಬಿಟ್ರಲ್ಲಪ್ಪ ಅಂತ. ಆವಾಗ ಆ ರಬ್ಬರ್ ಕೇಳುತ್ತೆ, ಏ ಯಾಕೆ ಫ್ರೆಂಡು ನೀ ನನಗೆ ಸಾರಿ ಕೇಳೋದು, ನಾವಿಬ್ಬರು ಒಳ್ಳೆ ಫ್ರೆಂಡ್ಸ್ ತಾನೆ, ನಮ್ಮಿಬ್ಬರ ನಮ್ಮಿಬ್ಬರ ಮಧ್ಯೆ ಈ ಸಾರಿ ಅನ್ನೋ ಬೇಕಾ, ಸಾರಿ ಅನ್ನೋದೊಂದು ಬೇಕಾ ಅಂತ ಕೇಳುತ್ತೆ. ಅದಕ್ಕೆ ಪೆನ್ಸಿಲ್ ಅನ್ನತ್ತೆ, ಹಾಗಲ್ಲ ಫ್ರೆಂಡು, ನಾನು ಏನೇನೋ ತಪ್ಪು ಮಾಡಿರ್ತೀನಿ, ಏನೇನೋ ಗೀಚ್ತಿರ್ತೀನಿ, ಏನೇನೋ ಬರೀತಿರ್ತೀನಿ, ನೀನು ಅದನ್ನು ಅಳ್ಸಾಕಿ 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 ನನ್ನನ್ನು ಒಂದು ಒಳ್ಳೆ ದಾರಿಗೆ ತರೋ ಪ್ರಯತ್ನ ನೀನು ಮಾಡ್ತಾನೇ ಇದೆಯಾ ಅಲ್ವಾ. ಆದರೆ ಒಂದಿನ ನೀನು ನನ್ನ ತಪ್ಪನ್ನೆಲ್ಲ, ನನ್ನ ಗೀಚಿರೋದನ್ನೆಲ್ಲ, ನಾನು ಬರ್ದಿರೋದನ್ನೆಲ್ಲ ಅಳಿಸಿ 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 ಒಂದಿನ ನೀನೇ ಇರಲ್ವಲ್ಲ ಅಂತ ಹೇಳ್ಬಿಡ್ತಾರೆ. ಅದಕ್ಕೆ ಸಾರಿ ಫ್ರೆಂಡು ಅಂತ ಹೇಳ್ತಾನೆ ಆಯಿತಾ. ಏನು ಕತೆ ಮುಗೀತು ಅನ್ಕೊಂಡ್ರಾ? ಇಲ್ಲ, ನಿಜವಾದ ಕತೆ ಇವಾಗ ಶುರು ಆಯಿತಾ. ಪೆನ್ಸಿಲ್ ರಬ್ಬರ್ ಕತೆ ಏನೋ ಮುಗಿದು ಅಂತ ನೀವು ಅಂದ್ಕೊಂಡ್ರಿ, ಆದರೆ ಇಲ್ಲಿ ನಿಜವಾದ ಪೆನ್ಸಿಲ್ಗಳು ನಾವು ನೀವುಗಳು ಅಲ್ವಾ. ಈ ರಬ್ಬರ್ ಅನ್ನೋದು ನಮ್ಮ ಅಪ್ಪ ಅಮ್ಮ, ಹೌದಲ್ವಾ? ಒಪ್ತೀರಾ ಈ ಮಾತನ್ನು?
ನಾವು ಅದೆಷ್ಟೋ ತಪ್ಪು ಮಾಡಲಿ, ಗೊತ್ತು ಗೊತ್ತಿದ್ದೋ ಮಾಡಲಿ, ಗೊತ್ತಿಲ್ಲದೆ ಮಾಡಲಿ, ಆ ತಪ್ಪುಗಳನ್ನೆಲ್ಲ ಸರಿಪಡಿಸೋಕ್ಕೆ ಓಡೋಡಿ ಬರೋದು ರಬ್ಬರ್ ಥರ ಅಪ್ಪ ಅಮ್ಮನೋ ರಬ್ಬರ್ಗಳೇ ಅಲ್ವಾ? ನಾವೆಷ್ಟೇ ತಪ್ಪು ಮಾಡಲಿ, ಏನೇ ಮಾಡಲಿ, ಅದನ್ನು ಸರಿಪಡಿಸಿ ಮತ್ತೆ ನಮ್ಮ ಮೊದಲಿನ ಹಾಗೇ ಇರೋಕ್ಕೆ ಒಂದು ಅವಕಾಶ ಮಾಡಿಕೊಡುವಂಥದ್ದು ಅಂದರೆ ಅದು ಅಪ್ಪ ಅಮ್ಮನೋ ರಬ್ಬರ್, ಹೌದಲ್ವಾ? ಒಂದಿನ ನಾನು ಯಾಕೆ ಇದನ್ನು ಹೇಳ್ತಾ ಬಂದೆ ಅಂತಂದರೆ, ನಾವು ಆ ತಪ್ಪುಗಳನ್ನೆಲ್ಲ ಎಷ್ಟೇ ಏನೋ ತಪ್ಪುಗಳು ಏನೇ ಮಾಡ್ತಾಯಿದ್ರು ಕೂಡ ಅದನ್ನು ಸರಿಪಡಿಸ್ಕೊಂಡು ಒಂದಿನ ಅವರೇ ಇಲ್ಲಿ ನಮ್ಮ ಜೊತೆ ಇರಲ್ಲ ಅಲ್ವಾ? ಈ ಕಾಲ, ಈ ಸಮಯ ಅನ್ನೋದು ತುಂಬ ಸಣ್ಣ ಅನಿಸ್ಬಿಡತ್ತೆ ಅಲ್ವಾ? ಹಾಗಾಗಿ ನಾನು ಏನು ಹೇಳ್ತಿದ್ದೀನಿ ಇಲ್ಲಿ ಅಂತಂದರೆ, ಹೋಗಿ ನಿಮ್ಮ ರಬ್ಬರ್ಗೆ ನಿಮಗೇನಾದರೂ ಸಾರಿ ಕೇಳಬೇಕು ಅನಿಸಿದರೆ ದಯವಿಟ್ಟು ಹೋಗಿ ಸಾರಿ ಕೇಳಿ. ಆ ರಬ್ಬರ್ಗಳಿಗೆ ನಿಮಗೇನಾದರೂ I love you ಅಂತ ಹೇಳಬೇಕು ಅನಿಸಿದರೆ ಖಂಡಿತ ಹೋಗಿ ಹೇಳಿ, ಆಯಿತಾ? ಹಾಗೆ ಇಲ್ಲಿ ಅಪ್ಪ ಅಮ್ಮ ಅಂತ ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಅದೆಷ್ಟು ಅಪ್ಪ ಅಮ್ಮ ಇಲ್ಲದಿರೋ ಜೀವಿಗಳಿಗೆ ಸ್ನೇಹಿತರು ಅನ್ನೋರು ಕೂಡ ಅಪ್ಪ ಅಮ್ಮ ಆಗಿದ್ದಾರೆ ಅಲ್ವಾ? ಆ ಸ್ನೇಹಿತರು ಕೂಡ ನಮಗೊಂಥರ ರಬ್ಬರ್ ಇದ್ದ ಹಾಗೇನೆ. ಸೊ ಅವರಿಗೂ ಕೂಡ ಸಾರಿ ಹೇಳಿ, I love you ಹೇಳಿ, ತಪ್ಪೇನೂ ಇಲ್ಲ ಅಲ್ವಾ? ಸೊ ನಾನು ಈ ವಿಡಿಯೋ ಮುಖಾಂತರ ನನ್ನ ಅಪ್ಪ ಅಮ್ಮಂಗೆ, ನಾವುಗಳು ಕೊನೆವರೆಗೂ ಪೆನ್ಸಿಲ್ಗಳೇ ಅಲ್ವಾ? ಈ ರಬ್ಬರ್ ಅನ್ನೋದು ಹೇಗೆ ಅಂತಂದರೆ, ಈ ಪೆನ್ಸಿಲ್ ಅನ್ನೋದು ವಿಶ್ವ ದರ್ಜೆಯಲ್ಲಿ ಯಾವುದೇ ದೋಷರಹಿತವಾಗಿರಲಿ ಅನ್ನೋ ಪ್ರಯತ್ನ ಕೊನೆಯವರೆಗೂ ಮಾಡ್ತಾನೆ ಇರುತ್ತೆ ಈ ರಬ್ಬರ್ ಅಲ್ವಾ? ಸೊ ಹಾಗಾಗಿ ನನ್ನ ಅಪ್ಪ ಅಮ್ಮಂಗೆ ಗೊತ್ತೋ ಗೊತ್ತಿಲ್ಲದೆ ನಾನು ಅದೆಷ್ಟೋ ನೋವುಗಳನ್ನು ಕೊಟ್ಟಿದ್ದೀನಿ, ಅವರಿಗೆ ಕೂಡ ನಾನು ಈ ವಿಡಿಯೋ ಮೂಲಕ ಸಾರಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಕೊತ, I love you ಮಾ ಆ್ಯಂಡ್ I love you ಪಪ್ಪ ಅಂತ ಹೇಳ್ತಾ, ಹಾಗೆ ನಿಮಗೆ ಈ ಥರದ ಯಾರಾದರೂ ಒಬ್ಬರು ರಬ್ಬರ್ ಅನ್ನೋರು ಇದ್ದರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.